ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. Kanchikere ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಜಿ. ಅಶೋಕ್, ಉಪಾಧ್ಯಕ್ಷರಾಗಿ ಲಲಿತಮ್ಮ ವೆಂಕಟೇಶ್ ಅವಿರೋಧವಾಗಿ ಆಯ್ಕೆ. ಹರಪನಹಳ್ಳಿ ತಾಲೂಕಿನ ಕಂಚಿಕೆರೆ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷ ಸ್ಥಾನಕ್ಕೆ ನೀಲಮ್ಮ ಮಂಜಪ್ಪ, ಉಪಾಧ್ಯಕ್ಷ ಸ್ಥಾನಕ್ಕೆ ತನುಜಾ ನಾಗರಾಜ್ ರಾಜೀನಾಮೆ ಸಲ್ಲಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ದಿನಾಂಕ 5/6/2025ರ ಗುರುವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಜಿ. ಅಶೋಕ್, ಉಪಾಧ್ಯಕ್ಷ ಸ್ಥಾನಕ್ಕೆ ಲಲಿತಮ್ಮ ವೆಂಕಟೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತೆಂದು ಚುನಾವಣಾಧಿಕಾರಿ ತಹಸೀಲ್ದಾರ್ ಬಿ.ವಿ. ಗಿರೀಶ್ ಬಾಬು ಘೋಷಣೆ ಮಾಡಿದರು. ರೆಡ್ಡಿ ಶಾಂತಕುಮಾರ್, ದಿಶಾ ಕಮಿಟಿ ಸದಸ್ಯರು ಮಾತನಾಡಿ, 5 ವರ್ಷಗಳ ಕಾಲ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯದೆ ಎಲ್ಲರ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಸಹಕಾರ ನೀಡಿದರೆ ಅಭಿವೃದ್ಧಿ ಕೆಲಸ ಮಾಡಿಕೊಂಡು ಹೋಗೋಣ. ಈ ಪಂಚಾಯತಿಗೆ ಮನೆಗಳ ಅವಶ್ಯಕತೆ ಇದೆ. ಮನೆಗಳ ಅತಿ ಹೆಚ್ಚು ಬೇಡಿಕೆ ಇರುವುದರಿಂದ ಈಗಾಗಲೇ ಶಾಸಕರ ಗಮನಕ್ಕೆ ತಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಮಂಜೂರು ಮಾಡಿಸಿಕೊಂಡು ಬರುತ್ತೇನೆ ಎಂದು ಹೇಳಿದರು. ನೂತನ ಅಧ್ಯಕ್ಷರಾದ ಜಿ. ಅಶೋಕ್, ಉಪಾಧ್ಯಕ್ಷರಾದ ಲಲಿತಮ್ಮ ವೆಂಕಟೇಶ್ ರವರು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ರೆಡ್ಡಿ ಶಾಂತಕುಮಾರ್, ದಿಶಾ ಕಮಿಟಿ ಸದಸ್ಯರು KS Jathappa, GM Karibasayya, Idigara Venkatesh, GK Nagaraj, B Panchappa, H Bhimanna, Bovi Chinnappa, Yeriswamy, Y Subhasu, G Ramesh, Parusappa, M Siddappa, B Kotresh, S Prasannakumar, K Halesh, T Shivakumar, K Prashanth Kumar, P Chandrappa, PDO Durgappa, ಕಾರ್ಯದರ್ಶಿ ಶ್ರೀನಿವಾಸ್ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 YouTube channel. ದಯಮಾಡಿ ಈ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡುವುದರ ಮೂಲಕ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.
ಇಬ್ಬರು ನಾಮಪತ್ರವನ್ನು ಕ್ರಮಬದ್ಧವಾಗಿ ನಾನು ಅಂಗೀಕರಿಸಿದ್ದೀನಿ. ಅದಕ್ಕೆ ಈಗ ಚುನಾವಣೆ ನಡೆಸುವಂಥ ಪ್ರಮೇಯ ಏನು ಬರೋದಿಲ್ಲ, ಒಂದೊಂದೇ ನಾಮಪತ್ರ ಇರೋದ್ರಿಂದ. ಆದ್ದರಿಂದ ಇವರು ಕಂಚಿಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸ್ಥಾನಕ್ಕೆ ಗಂಗಪ್ಪ ಅಶೋಕ ಮುಂದಿನ ಅವಧಿಯವರೆಗೆ ನಾನು ಅಧ್ಯಕ್ಷರೆಂದು ಘೋಷಿಸುತ್ತೇನೆ.
ಉಪಾಧ್ಯಕ್ಷ ಸ್ಥಾನಕ್ಕೆ ಈಡೇರ ಲಲಿತಾ ಇವರು ಮುಂದಿನ ಅವಧಿಗೆ ಉಪಾಧ್ಯಕ್ಷರು ಅನ್ನಾಗಿ ನಾನು ಘೋಷಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಏನ್ ಬರ್ತಾವಲ್ಲ ಕಾಮನ್ ಆಗಿ, ಅದ್ರ ಜೊತೆ ಇವು 106 ನಿಮಗೆ ಎಕ್ಸ್ಟ್ರಾ ಕೊಡ್ತೇವೆ ಅಂತ ಮಾತನ್ನು ಕೊಟ್ಟಾರ. ಅದ್ರೊಳಗೆ ಸರಿ ಹೋಗಿ ಹೇಳಿದ್ರ ಇವು 106 ಈಗ ಏನ್ ಆಲ್ರೆಡಿ ನೀವು ಪಂಚಾಯತಿ ಇದು ಮಾಡ್ಕೊಂಡಿರಲ್ಲ, ಇವು 106 ಯಾವುದೇ ಕಾರಣಕ್ಕೂ ತೆಗಿಯಂಗಿಲ್ಲ. ಈ ನೆಕ್ಸ್ಟ್ ಮನೆಗಳು ಬಂದು ಫಸ್ಟ್ ಇವು 106 ಸೇರಿ ಎಕ್ಸ್ಟ್ರಾ ಮನೆಗಳು ಬಂದು ಹೊಸ ಆಯ್ಕೆ ಮಾಡ್ಬೇಕಂತ.
ನನ್ನ ಅಧ್ಯಕ್ಷರು ಮಾಡಿಸಿ.
ಧನ್ಯವಾದಗಳು.